ಧಿಕ್ಕಾರ, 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 ಧಿಕ್ಕಾರ.
ಆದರೆ ನಮ್ಮ ಸಿದ್ದರಾಮಯ್ಯ ಅವರು ನಾವು ನುಡಿದಂತೆ ನಡೆಯುತ್ತೇವೆ ಅಂತ ಹೇಳ್ಕೊಂಡು ಎಲ್ಲ BPL ಕಾರ್ಡ್ದಾರರಿಗೆ ಅದರ ಹಣವನ್ನು ಅವರ ಖಾತೆಗೆ ಬರುವಂತೆ ಮಾಡಿದ್ದಾರೆ. ನಮ್ಮ ತಂದೆಯವರು ಅನುಭವಿಸಿದ್ದಾರೆ. ಯಾಕಂದ್ರೆ ಶ್ರೀಮಂತರ ಮಕ್ಕಳು.
ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಇವತ್ತು ullala ಬ್ಲಾಕ್ congress ವತಿಯಿಂದ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಮೂರು ವಿಚಾರದ ವಿರುದ್ಧ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಚುನಾವಣೆ
ನಮ್ಮ ಆಹಾರ ಸಚಿವರಾದಂಥ ಮುನಿಯಪ್ಪನವರು ಹೋಗಿ ನಮಗೆ ನಾವು 5 ಕಿಲೋ ಅಕ್ಕಿ ನಮಗೆ ಕೊಡಬೇಕು, ನಾವು ಅದಕ್ಕೆ ಹಣ ಕೊಡ್ತೇವೆ, 34 ರೂಪಾಯಿಗೆ ಹಣ ಕೊಡ್ತೇವೆ ಅಂತ. ಅದರಿಂದ ಇಲ್ಲಿ ಕೂಡ ನಾವು
ಧಿಕ್ಕಾರ, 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 ಧಿಕ್ಕಾರ.
ಉಂಟಾಗಿದೆ ಅನ್ನೋದನ್ನ ನಾವು ಕಂಡಿದ್ದೇವೆ. ಅಂತಹ ವಿದ್ಯಾರ್ಥಿ ಸಮುದಾಯಕ್ಕೆ ಮೋಸ ಮಾಡಿದಂತಹ ಈ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರವನ್ನ ಇವತ್ತು ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆ ಇವತ್ತು ನೀವು ನೋಡಿಕೊಂಡು ಪ್ರಧಾನಮಂತ್ರಿ ಮಾತುಗಳನ್ನು ಹೇಳಿ ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳನ್ನ ಬಿಟ್ಟಿ ಯೋಜನೆ, ಬಿಟ್ಟಿ ಯೋಜನೆ ಅಂತ ಹೇಳುವಂತ ಈ ಬಿಜೆಪಿ ಅವರು ಇವತ್ತು ತಿಳ್ಕೊಳ್ಬೇಕು. ನೀವು ಏನಾದರೂ ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ.
ಇಂತಹ ಒಂದು ಅಪಾಯಕಾರಿ ಸ್ಥಿತಿಯಲ್ಲಿ ಇವತ್ತು ದೇಶದ ಯುವ ಜನತೆ ಈ ದಿನವನ್ನು ದೂಡಬೇಕಾದಂತಹ ಪರಿಸ್ಥಿತಿ. ಎಲ್ಲಿಗೆ ಹೋಗ್ಬೇಕು? ಇವತ್ತು ನಾವು ಒಂದು ಗುಜರಾತ್ನ ಫೋಟೋ ನೋಡಿದ್ವಿ. ಒಂದು 10 ಹುದ್ದೆಗಳಿಗೆ ಅರ್ಜಿ ಕರೆದಲ್ಲಿ 1800 ಜನ ಅಭ್ಯರ್ಥಿಗಳು ಅರ್ಜಿ ಹಾಕಿ ಅದರ ಮೇಲೆ ಬಡವರಿಗೆ ಕೊಡುವಂತ ಅನ್ನ ಭಾಗ್ಯದ ಮೇಲೆ ಇವರಿಗೆ ಕಣ್ಣು, ಇಂಡಿಯನ್ ಕ್ಯಾಂಟೀನ್ ಮೇಲೆ ಕಣ್ಣು.
ಅದಕ್ಕೆ ಗೊತ್ತಾಗುವುದಿಲ್ಲ. ಕೇಂದ್ರದಲ್ಲಿ ಸ್ವಚ್ಛ ಉತ್ತರ
ಪರಿಸ್ಥಿತಿಯವರು ಪರ್ಮನೆಂಟ್ ಆಗಿ ಜೈಲಲ್ಲಿ ಇರ್ತಾರೆ ಅಂತ ಹೇಳಿ ಅವರಿಗೆ ಗೊತ್ತು. ಅದಕ್ಕಾಗಿ ನಾನು ಜೈಲಲ್ಲಿ ಇರೋದು ಬೇಡ, ನಾನು ಮನೆಯಲ್ಲಿ ಆರಾಮವಾಗಿರ್ತೇನೆ. ಯಾರಾದರೂ ತನ್ನ ಪಕ್ಷದ ಕಾರ್ಯಕರ್ತರು ದೇಶದಲ್ಲಿ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅಧಿಕಾರದಲ್ಲಿದ್ದಾರೆ. ಬಿಜೆಪಿಯವರು
ಚುನಾವಣೆಯಲ್ಲಿ ತಾವು ಗೆಲ್ಲುವುದು ಬಿಡಿ, ನಮಗೆ ಸ್ಪರ್ಧೆಗೆ ಕೂಡ ಬಿಜೆಪಿ ಪಕ್ಷ ಅವಕಾಶ ಕೊಡುವುದಿಲ್ಲ ಎಂಬುದು ಶಾಸಕರಿಂದ ಈ ಒಂದು ಸ್ಥಾನದಲ್ಲಿ ಅವರಿಂದ ಒಂದು ಜವಾಬ್ದಾರಿ ನನ್ನ ಮಾತು.
ಮುಖಂಡ ಒಂದು ಪಾತ್ರವನ್ನು ಪಂಡರು. ಒರಿ MLA ಆದಿತ್ಯದ ಒಂದು ಆರು ಮಲ್ಪನ.
ಬಡ ಜನಗಳ ಒಂದು ನಾಯಕತ್ವ
ಆಡಿದ ಸಂದರ್ಭದಲ್ಲಿ ಇವತ್ತು ಈ ದೇಶದ ನಮ್ಮ ರಾಹುಲ್ ಗಾಂಧಿ ಅವರನ್ನು ನಿಂದಿಸಿದ್ದಾರೆ. ಇದು ಖಂಡನೀಯ. ಇದನ್ನು ಎಲ್ಲ congress ಪಕ್ಷದ ನಾಯಕರು, ಕಾರ್ಯಕರ್ತರು ನಾವು ಖಂಡಿಸ್ತೇವೆ ಮಾತ್ರವಲ್ಲ, ಅದಕ್ಕಾಗಿ ಅವರು ದೇಶದ ಮತ್ತು ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಜನರ ಕ್ಷಮೆಯನ್ನು ಕೇಳಬೇಕಂತಕ್ಕಂಥ ನಿಲುವನ್ನು ಕೂಡ ನಾವೆಲ್ಲ ಹೊಂದಿದ್ದೇವೆ.
ಅದೇ ರೀತಿ ಇವತ್ತು ನಮ್ಮ.